ಅವಿಷ್ಕಂಗೆ ವಾಟರ್ ಮೆಲನ್. ಅದಿತಿಗೆ ಸ್ನ್ಯಾಕ್ ಮೊಟ್ಟೆ ಕೊಟ್ಟಿದ್ದೀನಿ. ಆ್ಯಂಡ್ ಇದು
ಮಕ್ಕಳಿಗೆ ಮೊಟ್ಟೆ ಕೊಡ್ಬೋದಾ? ಯಾವಾಗ ಕೊಡಬೇಕು? ಯೆಲ್ಲೋ ಕಲರ್ ಒಳ್ಳೇದಾ ಅಥವಾ ವೈಟ್ ಕಲರ್ ಒಳ್ಳೇದಾ? ಯೆಲ್ಲೋ ಕಲರ್ ಕೊಟ್ಟರೆ ಮಕ್ಕಳಿಗೆ ಮಂದ ಆಗುತ್ತಾ? ಹೊಟ್ಟೆ ನೋವು ಬರುತ್ತಾ? ಜೀರ್ಣ ಆಗುತ್ತಾ? ಬೇಸಿಕಲಿ ಈ ಪ್ರಶ್ನೆ ಎಲ್ಲ ಮೊಟ್ಟೆ ವಿಚಾರದಲ್ಲಿ ನಾವು ಇಟ್ಕೊಂಡೇ ಇಟ್ಕೊಂಡಿರ್ತೀವಿ. ಮೊಟ್ಟೆ ಬಗ್ಗೆ ನಾನು ಆಲ್ರೆಡಿ ಡೀಟೇಲ್ ಆಗಿ ವಿಡಿಯೋ ಮಾಡಿದ್ದೀನಿ. ಆ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಇವಾಗ ನಾನು ಒಂದು ಸ್ವಲ್ಪ ವೆಯ್ಟ್ ಗೇನ್ ಮಾಡೋದಕ್ಕೆ ನನ್ನ ಆಹಾರನ ಪದ್ಧತಿ ಆಹಾರ ಪದ್ಧತಿಗಳನ್ನ ಬದಲಾಯಿಸ್ಕೊಂಡಿದ್ದೀನಿ. ಆ್ಯಂಡ್ ಕ್ರೂವಿ ಏನು ಮಾಡ್ತಿದ್ದಾರೆ ಅಂತಂದರೆ, ಅವ್ರು ಸ್ವಲ್ಪ ವೆಯ್ಟ್ ಲಾಸ್ ಜರ್ನಿ ಮಾಡಬೇಕು, ಬಾಡಿ ಇನ್ನೂ ಫಿಟ್ ಮಾಡ್ಕೊಳ್ಬೇಕು ಅಂತ ಅವ್ರು ಜಿಮ್ ಎಲ್ಲ ಸ್ಟಾರ್ಟ್ ಮಾಡ್ತಿದ್ದಾರೆ. ಸೊ ಇದ್ರದ್ದು ಒಂದು ಜಗ್ಲಿಂಗಲ್ಲಿ ನಾವಿಬ್ರು ಇದೀವಿ. ಮೊಟ್ಟೆ ಮಕ್ಕಳಿಗೆ ತುಂಬಾನೇ ಒಳ್ಳೇದು. ಕೆಲವ್ರ ಮನೆಗಳಲ್ಲಿ ಶಾಸ್ತ್ರ ಇರುತ್ತೆ ಅಲ್ಲ, ಅಂತಂದ್ರೆ ಮುಡಿ ಆದ್ಮೇಲೆ ನಾನ್ ವೆಜ್ನ ಸ್ಟಾರ್ಟ್ ಮಾಡಬೇಕು ಅಂತ. ಆ ಪ್ರೊಸೀಜರ್ನ ಸ್ಟಾರ್ಟ್ ಮಾಡಿಕೊಂಡು ನಾನು ಲಿಂಕ್ ಕೊಟ್ಟಿರ್ತೀನಿ ಅಲ್ಲ, ಆ ವಿಡಿಯೋನ ಡೀಟೇಲ್ ಆಗಿ ನೋಡಿ, ಹೇಗೆ ಕೊಡಬೇಕು, ಯಾವಾಗ ಕೊಡಬೇಕು ಅದನ್ನೆಲ್ಲಾನು ನಾನು ಶೇರ್ ಮಾಡಿದ್ದೀನಿ. ಇಷ್ಟು ಮೊಟ್ಟೆ ಕತೆ ಆಯಿತು. ಈಗ ನಾನು ಅದಿತಿಗೆ ಮತ್ತೆ ಅವಿಷ್ಕಂಗೆ ಈವ್ನಿಂಗ್ ಟೈಮಲ್ಲಿ ಸ್ನ್ಯಾಕ್ಸ್ನ ಯಾವ ರೀತಿ ಪ್ಲಾನ್ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸ್ನ್ಯಾಕ್ ವಿಚಾರ ಬಂದಾಗ ನಾವು ಹಣ್ಣುಗಳನ್ನ ಸ್ವಲ್ಪ ಹಿಂದೆ ಮಾಡ್ತೀವಿ. ಯಾಕಂತಂದ್ರೆ ಮಕ್ಕಳಿಗೆ cold ಆಗ್ಬಿಡುತ್ತೆ ಅಂತ. ಏನೂ ಇಲ್ಲ, ನಿಮಗೆ ಗೊತ್ತಿರೋ ಹಾಗೆ ನಾನು ಸ್ಟೋರಿ ಎಲ್ಲ ಹಾಕಿದ್ದೆ ದಟ್ ಅದಿತಿಗೆ ಒಂದು ಸ್ವಲ್ಪ ಕೆಮ್ಮಾಗಿದೆ ಅಂತ. ಬಟ್ ಈ ಸಮಯದಲ್ಲೂ ನಾನು ಹಣ್ಣುಗಳನ್ನ ಕೊಡ್ತಾ ಇದ್ದೀನಿ, ಯಾವುದೇ ರೀತಿ ತೊಂದರೆ ಇಲ್ಲ. ಯಾವ ರೀತಿ ಪ್ಲಾನ್ ಮಾಡ್ತೀನಿ ಆ್ಯಂಡ್ ಅವಿಷ್ಕಂಗೆ ಸೆಲ್ಫ್ ಫೀಡಿಂಗ್ನ ಶುರು ಮಾಡಿರೋದ್ರಿಂದ ಹಣ್ಣನ್ನ ಯಾವ ರೀತಿ ಕೊಡ್ತೀನಿ ಅಂತ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ. ಬಾಯ್.
ಪ್ಲಸ್ ಆಯಿತು. ಅದಿತಿಗೆ ಸ್ನ್ಯಾಕ್ ಮೊಟ್ಟೆ ಕೊಟ್ಟಿದ್ದೀನಿ. ಆ್ಯಂಡ್ ಇದು ಕ್ರುವಿದು. ಆಮೇಲೆ ಬಾಳೆಹಣ್ಣು ಕಟ್ ಮಾಡಿ ಅದಕ್ಕೊಂದು ಸ್ವಲ್ಪ ಪೆಪ್ಪರು, ಆ್ಯಪಲ್ಲು ಆ್ಯಂಡ್ ಎಂತ ಇದು ವಾಟರ್ ಮೆಲನ್. ಇದೆಲ್ಲ ನಾನೇನು ಮಾಡಿಲ್ಲ. ನಾನು ಬಂದಿದ ತಕ್ಷಣ ಅದಿತಿಗೆ, ಸಾರಿ ಅವಿಷ್ಕಂಗೆ ಇದು ಮಾಡ್ತಿದ್ದೆ. ಅಲ್ಲೆಲ್ಲ ನೋಡಬೇಡಿ, ನಮ್ಮ ರೂಮ್ ಅಂತ ನಿಮ್ಮದೇ.
ಅಮ್ಮ, ನನ್ನ ವಾಟರ್ಮೆಲನ್ ದೊಡ್ಡ ನಂದು.
ಹಾಂ, ಎಷ್ಟು ಮೆಸ್ಸಿಯಾಗಿರುತ್ತೆ ಅಂದರೆ ಅಷ್ಟು ಮೆಸ್ಸಿಯಾಗಿದೆ. But I don't mind about messy. ನಾನು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಅದನ್ನೇ ಕಾನ್ಸಂಟ್ರೇಟ್ ಮಾಡ್ತೀನಿ. ಇದು ಆ್ಯಪಲ್ ಮೊನ್ನೆ ಫೈವ್ ಹಂಡ್ರೆಡ್ ಕೆ ಜಿ ಅಂತೆ ಇದು. ನಾವು ಎಷ್ಟು ತಂದ್ವಿ? ಕಾಲು ಕೆ ಜಿನಾ? ಹಾಂ, ಹ್ಞೂ, ಕಾಲು ಕೆ ಜಿ ತಂದ್ವಿ. Five hundred K G apple ಅಂತ ಅಂದ್ಬಿಟ್ಟು.
ಇದೇನು ಆಪಲ್ ಫೈವ್ ಹಂಡ್ರೆಡ್ ಅಂತ ಪೋಸ್ಟ್ ತೋರಿಸ್ಕೊಳ್ಳೋದಕ್ಕೆ ಹೇಳ್ತಿದ್ದಾರೆ ಅಂತ ಅನ್ಕೊಳ್ಬೇಡಿ. ಈ ಹಣ್ಣಿನ ಶಾಪ್ ಎಲ್ಲಿರೋದು ಅಂತಂದ್ರೆ ಬ್ಯಾಂಗ್ಳೂರ್ ಯೂನಿವರ್ಸಿಟಿ ಹೋಗುವಂತಹ ಒಂದು ರೋಡಲ್ಲಿ ಇದೆ. ಚಂದ್ರ ಲೇಔಟಿಂದ ಹೋಗಬೇಕು ಈ ಒಂದು ಶಾಪ್ ಅವ್ರ ಹತ್ರ. ನಮಗೆ ಇವ್ರ ಪ್ಲೇಸ್ ದೂರನೇ ಆಗುತ್ತೆ ನಮ್ಮನೆಯಿಂದ. ಬಟ್ ಸ್ಟಿಲ್ ನಾವು ಯಾಕೆ ಅಲ್ಲೇ ಹೋಗಿ ನಾವು ಪರ್ಚೇಸ್ ಮಾಡ್ತೀವಿ ಕೆಲವೊಂದ್ಸಲ ಅಂತಂದ್ರೆ, ಇವರು ಹ್ಯಾಂಡಿಕ್ಯಾಪ್ ಅಷ್ಟು ಛಲ ಇಟ್ಕೊಂಡು ಜೀವನ ನಡೆಸ್ಬೇಕು ಅಂತ ಇವರು ಹಣ್ಣುಗಳನ್ನ ಮಾರ್ತಿದ್ದಾರೆ ಅಲ್ವಾ. ಸೊ ಅವ್ರಿಗೊಂದು ಸಹಾಯ ಆಗಲಿ ಅಂತ ನಿಮ್ಗೂ ಶೇರ್ ಮಾಡ್ತಿದ್ದೀನಿ. ನೀವು ಒಂದ್ಸಲ ಟ್ರೈ ಮಾಡಿ. ಅಲ್ಲಿ ತುಂಬಾ ಚೆನ್ನಾಗಿರೋ ಹಣ್ಣುಗಳು ಸಿಗುತ್ತೆ, ವೆರಿ ಫ್ರೆಶ್ ಫ್ರೂಟ್ಸ್. ಅವ್ರ ಹತ್ರ ಎಲ್ಲ ಅಂದ್ರೆ ಅಮೇರಿಕನ್ ಫ್ರೂಟ್ಸ್ ಇರಬಹುದು, ಅಂತಂದ್ರೆ ಔಟ್ ಆಫ್ ಕಂಟ್ರಿ ಫ್ರೂಟ್ಸ್ ಜಾಸ್ತಿ ಸಿಗುತ್ತೆ. ಚೆನ್ನಾಗಿರುತ್ತೆ, ಫ್ರೆಶ್ ಇರುತ್ತೆ. ನೀವು ಡಿಫ್ರೆಂಟ್ ಆಗಿ ಮಕ್ಕಳಿಗೆ ಫ್ರೂಟ್ಸ್ನ ಟ್ರೈ ಮಾಡಬೇಕು ಅಂತಂದ್ರೆ ನೀವಲ್ಲಿ ಹೋಗಬೇಕು. ಈ ಒಂದು ಕ್ಲಿಪ್ಪಿಂಗ್ಸ್ನ ನಾನು ಹೋದಾಗ ಇಟ್ಕೊಂಡಿದ್ದೆ ಕ್ಲಿಪ್ಪಿಂಗ್ಸ್ನ, ಅದಕ್ಕೋಸ್ಕರ ನಿಮಗೆ ಶೇರ್ ಮಾಡ್ತಿದ್ದೀನಿ. ಇಲ್ಲಿ ಇವ್ರಿಗೆ ರಿಯಲ್ ಅಂಜೂರ ಸಿಗುತ್ತೆ, ನೀವು ಅಲ್ಲಿ ನೋಡ್ತಿದ್ದೀರಾ ಅಲ್ವಾ, ಅದೇ ಅಂಜೂರ. ಅದಾದ್ಮೇಲೆ ಇದೇನೋ ಒಂಥರ ಅಮೇರಿಕನ್ ವಾಟರ್ ಮೆಲನ್ ಅಂತೆ, ಆ ರೀತಿ. ಸೊ ಡಿಫ್ರೆಂಟ್ ಆಗಿರೋ ಫ್ರೂಟ್ ಸಿಗುತ್ತೆ, ಬೆರೀಸು. ನಾವು <clears throat> ವಾರದಲ್ಲಿ ಒಂದು ಸಲ ಯಾವುದಾದ್ರೂ ಡಿಫ್ರೆಂಟ್ ಆಗಿ ಟ್ರೈ ಮಾಡಬೇಕು ಅಂತಂದ್ರೆ ಇವ್ರ ಹತ್ರ ಹೋಗ್ತೀವಿ. ಇವ್ರ ಹತ್ರ ಸ್ವೀಟ್ ಆರೆಂಜ್ ಸಿಗುತ್ತೆ. ನಾನು ಅಲ್ಲಿ ತೋರಿಸಿದ್ದೀನಿ, ಅದೇನೇ ಐನೂರು ರೂಪಾಯಿ ಕೆ ಜಿ ಆ್ಯಪಲು. ನಮಗೂ ಶಾಕ್ ಆಯಿತು, ಏನಪ್ಪ ಇದು ಇನ್ನೂರು ರೂಪಾಯಿ ಯೂಶಲಿ ಮ್ಯಾಕ್ಸಿಮಮ್ ಆ್ಯಪಲ್ಸು ನಾವು ತಗೊಳ್ಳೋದೆಲ್ಲ. ಸೊ ಇದೇನು ಐನೂರು ರೂಪಾಯಿ ಅಂತ ಅಂದ್ಬಿಟ್ಟು ಚೆನ್ನ ಟೇಸ್ಟ್ ತುಂಬ ಚೆನ್ನಾಗಿದೆ ಮೇಡಮ್, ನೀವು ಒಂದ್ಸಲ ಟ್ರೈ ಮಾಡಿ, ನೀವು ನೆಕ್ಸ್ಟ್ ಟೈಮ್ ನೀವು ಇದನ್ನೇ ಕೇಳ್ತೀರಾ ಅಂತೆಲ್ಲ ಹೇಳಿದ್ರು. ಸರಿ ಅಂದ್ಬಿಟ್ಟು ತೊಗೊಂಡ್ವಿ. ಅದಾದಮೇಲೆ ಇವ್ರ ಹತ್ರ ಆರೆಂಜ್ ಸಿಗುತ್ತೆ ಅಂತ ಹೇಳಿದ್ರೆ ಇದು ಕಂಪ್ಲೀಟ್ಲಿ ಸ್ವೀಟ್ ಆರೆಂಜು. ನಿಮ್ಮ ಮಕ್ಳೇನಾದರೂ ಸ್ವೀಟ್ ಆರೆಂಜೇ ಬೇಕು ಅಂತ ಕೇಳ್ತಾರೆ, ಹುಳಿ ತಿನ್ನಲ್ಲ ಅಂತಂದರೆ ಇದನ್ನು ಟ್ರೈ ಮಾಡಿ. ನಾನು ಅದಿತಿಗೂ ಇದನ್ನೇ ಕೊಡೋದು, ಅವಿಷ್ಕಂಗೂ ಇದನ್ನೇ ಕೊಡೋದು, ತುಂಬ ಚೆನ್ನಾಗಿರುತ್ತೆ. ನಿಮಗೆ ಹೆಲ್ಪ್ ಆಗುತ್ತೆ. ನೀವು ಹಣ್ಣೇನಾದರೂ ಇನ್ ಅಂಡ್ ಅರೌಂಡ್ ನಾಗರಬಾವಿ ಅಥವಾ ಆ ಕಡೆ ಈ ಕಡೆ ಚಂದ್ರಲೇಔಟ್ ಅಲ್ಲೆಲ್ಲ ಇದ್ರೆ ಇದು ಹೆಲ್ಪ್ ಆಗುತ್ತೆ ಅಂತ ಶೇರ್ ಮಾಡಿದೆ ಅಷ್ಟೇ.
ಇದು ಸ್ನ್ಯಾಕ್. ಮೇಡಮು ಡ್ಯಾನ್ಸ್ ಕ್ಲಾಸ್ ಮುಗಿಸ್ಕೊಂಬಂದು ಸ್ನ್ಯಾಕ್ ತಿಂತಿದ್ದಾರೆ. ಹಾಲು ಬೇಡವಂತೆ, ಅದಕ್ಕೆ ಮೊಟ್ಟೆ ಕೊಟ್ಟಿದ್ದೀನಿ. ನಿಧಾನ ಬೀಳತ್ತೆ, ಮೊಟ್ಟೆ ಕೊಟ್ಟಿದ್ದೀನಿ. ಇವಾಗ ಅವಿಷ್ಕಂಗೆ ಅದಿತಿ ತಿಂದ ಮೇಲೆ ಅವ್ರನ್ನ ಕೆಳಗಡೆ ಇಳಿಸ್ಬಿಟ್ಟು ಆ ಅವಿಷ್ಕಂಗೆ ಇದನ್ನು ಕೊಡ್ತೀನಿ, ಏನದು ವಾಟರ್ ಮೆಲನ್. ಏನಪ್ಪ ನಿಮ್ಮ ನಿಮ್ಮದು ಪಾಪಗೊಂದು ಟೂ ಪೀಸ್ ಕೊಡೋಣ, ನಿಧಾನ ತಿನ್ಬೇಕು ಅದಿಂತ. ಹಾಂ, ಟೂ ಪೀಸು ಚೆನ್ನಾಗಿ ಕಚ್ಚಬೇಕು, ಕಚ್ಬಿಟ್ಟು ನುಂಗಿಬೇಕು. ಬನಾನ ಇವರೆಲ್ಲೋ ಎಲ್ಲಿ ನೋಡಿದೆ, ಎಲ್ಲಿ ಕಾಪಿ ಮಾಡಿದೆ ಹಿಂಗೆ ಪೆಪ್ಪರ್ ಹಾಕೋದು. ನಾನು ಬಂದ ತಕ್ಷಣ ಪಾಪು ಫೀಡ್ ಮಾಡಿಸ್ಕೊಂಡು ಕೂತಿದ್ದೆ. ಇದು ನೋಡಿ, ಇದು ನೋಡಿ. ಓಯ್ ಕುಳು, ಏನದು? ಅದಿತಿ ಕೋಲ್ಡ್ ಆಗಿರೋದಕ್ಕೆ ಇದಕ್ಕೂ ಬತ್ತೈತಿ. ಶುಭ ಏನ್ ಯಾರ ಕಟ್ಟಿ ಚಿಕ್ಬಿಟ್ಟೆ ನಂಗೇನೆ ರೇಗ್ ಬಿಟ್ರೆ ಅವ್ರನ್ನ ನೋಡೋದು ಇವ್ರನ್ನ ಎಲ್ಲ. ಶುಭ
ಅವಿಷ್ಕಾ, ಅವಿಷ್ಕಾ.
ಕಿಸಿ ಕಿಸಿ ಪುಟ್ಟಿ ಇದು, ಕಿಸಿ ಕಿಸಿ ಪುಟ್ಟಿ ಪುಟ್ಟಿ ಮರಿ ಪುಟ್ಟಿ ಮರಿ. ಆಯ್ತಾ ಮಗ್ದೆ ನಿಮ್ದು? ಅದಿತಿ ಬಾಯ್ಲ್ಡ್ ಎಗ್ಗಲ್ಲಿ ಇದನ್ನು ತಿನ್ನಲ್ಲ, ಆಮ್ಲೆಟಲ್ಲಿ ಮಾತ್ರ ತಿನ್ನೋದು. ಆಯ್ತಾ ಕಂದ? ಪಪ್ಪನ ಕೂರ್ಸ್ಲಕಂದ ನಾನು ಬನ್ನಿ. ಅವಿಷ್ಕಂಗೆ ವಾಟರ್ ಮೆಲನ್. ಸೆನ್ಸರಿ ಡೆವಲಪ್ಮೆಂಟು ಜೊತೆಗೆ ಸೆಲ್ಫ್ ಫೀಡಿಂಗ್ನ ಇಂಟ್ರೊಡ್ಯೂಸ್ ಮಾಡ್ದಂಗೆ ಆಗುತ್ತೆ. ಬನ್ನಿ ಕಂದ, ನೀವು ಕುತ್ಕೊಳ್ಳಿ, ಪಾಪು ತಿನ್ಲಿ. ಮುಟ್ಟುವಾಗ ಮುಖ ನೋಡಿ. ಹ್ಞೂ, ತಿನ್ನು ಮಗ್ನು ನೀನು, ಮುದ್ದು ಕಣೋ ನೀನು.
ನಾನು ಬಾಯಿಗಿರ್ತೀನಿ ಅಂತಿದ್ದಲ್ಲ.
ಬೇಡ ಪಾಪು ಏನು ಬೇಕೋ ಅವ್ರು ತಿನ್ಕೊಂತಾರೆ ಸುಮ್ಮನೆ. Squeeze squeeze squeeze. ಈ ರೀತಿ ಸೆಲ್ಫ್ ಫೀಡಿಂಗ್ ಕೊಟ್ಟಾಗ
Squeeze, squeeze,
ಎದುರುಗಡೆ ಕುತ್ಕೊಳ್ಳಿ, ಯಾಕಂತಂದ್ರೆ ಚೋಕಿಂಗ್ Hazard ಇರುತ್ತೆ.
squeeze.
ಪಾಪ ಮೊಟ್ಟೆ ತಿನ್ಬಿಟ್ಟು ಮಗುಗೆ ಮುತ್ತು ಕೊಡಬೇಡಿ ಕಂದ, ಪ್ಲೀಸ್. ಹೋಗಿ ವಾಶ್ ಮಾಡ್ಕೊಂಬನ್ನಿ ಪ್ಲೀಸ್, ವಾಶ್ ಮಾಡ್ಕೊಂಬರ್ಬೇಕೀಗ. ಅದೇ ಪ್ಯಾಂಟು ಮತ್ತೆ ಅದೇ ಸ್ಕರ್ಟ್ನೇ ಹಾಕ್ಸರ್ ಇವಾಗ ನಾನು ಡಾನ್ಸ್ ಕ್ಲಾಸ್ಗೆ ತಿರ್ಗಾ ನಾನು ಹೋಗುವಾಗ. ಎತ್ತಿಡಿ ಸೈಡ್ಗೆ.
ಇದರಿಂದ ಎಲ್ಲ ಏನು ಕೋಲ್ಡ್ ಆಗಲ್ಲ, ಕೊಡ್ಬೋದು ಮಕ್ಕಳಿಗೆ. ಆನು ತಿನ್ನು. ಹ್ಞೂ, ಚೆನ್ನಾಗದ, ಚೆನ್ನಾಗೈತಾ? ಅಯ್ಯ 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 ಅಯ್ಯ. ನೀವು ಅಬ್ಸರ್ವ್ ಮಾಡಿದ್ರೆ ಗ್ರಿಪ್ ಚೆನ್ನಾಗಿ ಬರುತ್ತೆ, ಹಿಂಗೆ ಹಿಂಗೆ ಎತ್ಕೊಳ್ಳೋ ಗ್ರಿಪ್ಪು. ತಿನ್ನು ಕಂದ. See how she picks. ಹ್ಞೂ, ಇಲ್ಲ ಕಚ್ಚಿ ಕಚ್ಚಿ ಅಂದರೆ ಅವ್ರಿಗೇನು ಹಲ್ಲಿಲ್ಲ. ರಸ ಕುಡಿತಾ ಇದ್ದಾರೆ.
ರಸನ ಗ್ರೀಸನ?
ರಸ ಗ್ರೀಸ ಎಂತ ನೋಡಿ ಹೆಂಗೆ ಕಚ್ಚಿದ್ರು.
ಇಲ್ಲ, ನಾನು ತಿನ್ನ.
ತಿನ್ನಿ ತಿನ್ನಿ. ಅನ್ನ ಎಲ್ಲ ಚೆನ್ನಾಗಿ ತಿಂದಿರೋದ್ರಿಂದ ಈ ಟೆಕ್ಸ್ಚರ್ ಏನೂ ಆಗಲ್ಲ. ನಿಧಾನ. ಹಣ್ಣು ಮಕ್ಳಿಗೆ ತುಂಬ ಒಳ್ಳೆಯದು, ಇಮ್ಯುನಿಟಿ ಡೆವಲಪ್ ಮಾಡುತ್ತೆ. ಪ್ರತಿ ದಿನಕ್ಕೆ ಒಂದು ಹಣ್ಣು ಒಂದು ತರಕಾರಿನ ಪ್ಲ್ಯಾನ್ ಮಾಡ್ಬೋದು. ಅದಿತಿಮ್ಮ ಬಾರೆ ಬಿಡಬೇಡಿ ಕಂದ, ಮೊನ್ನೆ ನೀವು ದಬ್ಬಾಕೊಂಡಂಗೆ ದಬ್ಬಾಕೊಳ್ಳೋದು ಪಾಪು ಆಮೇಲೆ. ಹ್ಞೂ, ತಗೊಳ್ಳಿ ಕಂದ. ಈ ಕಲ್ಲಂಗಡಿ ಹಣ್ಣು ಕೊಡಲ್ಲ, ಕೋಲ್ಡ್ ಆಗುತ್ತೆ ಮಕ್ಳಿಗೆ ಅಂತ. ಏನಿಲ್ಲ, ಪ್ರತಿ ಹಣ್ಣನ್ನು ಕೊಡಿ, ಯಾವುದ್ರಿಂದನೂ ಕೋಲ್ಡ್ ಆಗಲ್ಲ.
ಜಾಗ ಬಿಡಿ ಸ್ವಲ್ಪ.
ಹೋಗಿಂದೆ ಚೆನ್ನಾಗಿ ಕಚ್ತಾರೆ.
ತಿನ್ನೋಕೆ.
ಚೆನ್ನಾಗಿದೆ ಕಂದ, ಸೂಪರಾ? ಅದಿತಿಗೂ ವಾಟರ್ ಮೆಲನ್ ಅಂದರೆ ತುಂಬ ಇಷ್ಟ. ಅವ್ರು ಆ್ಯಕ್ಚುಲಿ ವಾಟರ್ ಮೆಲನ್ ಅನ್ನಲ್ಲ, ಕೋಕೋ ಮೆಲನ್ ಅಂತಾರೆ.
ಇದು ಆ್ಯಕ್ಚುಲಿ ವಾಟರ್ ಮೆಲನ್ ಅಂತಾರೆ.
ಈ ಚಿಕ್ಕ ಪೀಸ್ನ ಮಕ್ಳಿಗೆ ಕೊಡಬೇಡಿ. ಅವ್ರು ಕೇಳಿದ್ರಂತ ಕೊಟ್ಟಿದ್ದೀನಿ, ಅವ್ರು ಏನಾದ್ರು ಬಾಯಿಗೆ ಇಟ್ಕೊಳ್ತಾರೆ ಅಂತಂದರೆ I take off. ಕೊಡಿ ಕಂದ ನನಗೆ, ಮಮ್ಮ ಕೊಡಿ. ಹ್ಞೂ ಅಂದರೆ ನಾನು ಕೊಟ್ಟೆ ತಾನೇ ಇಷ್ಟು ತನಕ. ಕೊಡೋ ಕೊಡೋ ಕೊಡ ಕೊಡ.
Avishka.
ನಂಗೆ ಕೊಡಲ್ವಾ?
ಇವರಿಬ್ರು ಅಷ್ಟೇ, ಅವ್ರ ಅಪ್ಪಂಗೆ ಎಷ್ಟು ಇಂಪಾರ್ಟೆನ್ಸ್ ಅಂತಂದ್ರೆ ಅಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೆ.
ಹ್ಮ್ ಕೊಡಿ.
ಸುಮ್ಮನೆ ನಂಗೆ ಕಿತ್ಕೋಬಾರ್ದು ಚಿನ್ನಿ, ಕೊಡಮ್ಮ.
ಈಗ ಕೊಡು ಅವಿಷ್ಕಾ, ಕೊಡು ನೋಡೋಣ ಹೆಂಗ್ ಕೊಡ್ತೀಯ ಕೊಡು ನೋಡೋಣ ಇವತ್ತು.
ಕೊಡು ಚಿನ್ನಿ. ಅವಿಷ್ಕಾ ಕೊಡು. ಕೊಡು
ಟೂ ಹ್ಯಾಂಡ್ ಕೋಆರ್ಡಿನೇಷನ್.
ಅವಿಷ್ಕಾ, ಕೊಡು ಚಿನ್ನಿ. ಹ್ಞೂ ಕೊಡ
ಏ ನಮ್ಮ ಬಾಂಡಿಂಗ್ ತಿನ್ನೋ ವಿಷಯದಲ್ಲ.
ಚಿನ್ನಿ. ಅವಿಷ್ಕಾ ಕೊಡು ಚಿನ್ನಿ, ಮರ್ಯಾದೆ ಕಡೆ ಬೇಡ.
ಮರ್ಯಾದೆ ಕಳಿಬೇಡ ಅಂತೆ, ಕೊಡ್ಬೇಡ, ತಿನ್ಕೋ ನೀನೆ.
ಬಿದ್ದೈತು ಬಿದ್ದೈತು. ಅಲ್ಲ ಗಿಡ.
ನೋಡೋಣ ಅವ್ರು ಹೆಂಗೆ ಎತ್ಕೊಂತಾರೆ ನೋಡೋಣ. ಸುಮ್ಮನೆ ಸುಮ್ಮನೆ ರುಚಿನಿ, ಸುಮ್ಮನೆ ರುಚಿನಿ ಎಕ್ಸ್ಪ್ಲೋರ್ ಮಾಡಲಿ. ಖಾಲಿ ಎದೋ ಮೇಲೆ ಅಷ್ಟೇ, ಒಂದು ಪೀಸೆ.
ನಾನು ನಿನಗೆ ಕೊಡಲ್ಲ, ನಾನು ನಿನಗೆ ಕೊಡಲ್ಲ.
ಇದು ಉದ್ದ ಇದೆ ನೋಡೋಣ ಹೆಂಗೆ ತಿಂತೀರ. ಬೀಜ ಬೀಜ ತೆಗೆದ್ಬಿಟ್ಟು ಕೊಡ್ತೀನಿ.
ನಾನು ಉದ್ದ ಕೊಡ್ ಇನ್ನು ಉದ್ದ ಐತೆ ಕೊಡ್ತೀನಿ ಸುಮ್ಮನೆ.
ಬೇ ಬೇಡ ಸುಮ್ಮನೆ ರುಚಿನಿ, ಕಿತ್ಕೋಬಾರ್ದು. ಆ ಇಲ್ಲಿ ಇದೆ ತಾನೇ, ಎಷ್ಟಿದೆ ನೋಡಿ ಇಲ್ಲಿ, ಇನ್ನೂ ಇಷ್ಟಿಲ್ವಾ? ತಿನ್ನಿ ತಗೊಳ್ಳಿ.
ಬಿಗ್ ಬೇಕು ನನಗೆ.
ಪಾಪು ನಿನ್ ಪುಟ್ಟು ಅಲ್ಲ ನಿಂದು, ನಿನ್ ಮಗಳಲ್ವಾ? ಪಾಪು ತಿನ್ಲಿ, ಪಾಪು ತಿನ್ನಲ್ಲ ನೋಡಿ ಹಂಗೆ ಇಟ್ಕೊಂಡಿರೋದು. ಹ್ಞೂ ತಿನ್ನಪ್ಪ. ಅದು ಚೆನ್ನಾಗಿರ್ಲಿಲ್ಲ, ಅದಕ್ಕೆ ಕೊಟ್ಟಿರೋದು. ಓಕೆ ತಿನ್ನು ಅವಿಷ್ಕ, ತಿನ್ನು ಅವಿಷ್ಕ. ಹಾಂ ನೀವೇ ತಿನ್ನಿ ಅವಿಷ್ಕ. ಹ್ಞೂ ತಿನ್ನಿ.
ನಾನು ಇದು ತಿಂತೀನಿ.
ಹ್ಞೂ ತಿನ್ನಿ.
ಅವಶ್ಯಕ ಕೊಡಲ್ಲ, ಅವಶ್ಯಕ ಕೊಟ್ಟಿಲ್ಲ ಅಂದರೆ ನನಗೆ.
ಹ್ಞೂ
ನಾನು ಕೊಡಲ್ಲ ಅವಶ್ಯಕಗೆ. ತುಂಬ ಅವಶ್ಯಕ.
ಅದ್ರಲ್ಲಿ ಬೀಜ ಎಲ್ಲ ಇದೆ ಚಿನ್ನಿ, ಬೇಡ. ಪಾಪು ಕೊಟ್ಟಿರೋದ್ರಲ್ಲಿ ಬೀಜ ಇಲ್ಲ, ಸುಮ್ಮನೆ ಇರಿ, ಅದನ್ನು ತಿನ್ಲಿ. ತಿನ್ನಿ. ಹ್ಞೂ ಕೊಚ್ಚೋದು ನೋಡಪ್ಪ ಕುಳ್ಳ.